ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. HD ಕುಮಾರಸ್ವಾಮಿಗೆ ಸಿಕ್ಕ ಖಾತೆಯ ಮಹತ್ವ ಏನಿದೆ, ಅದರಲ್ಲಿ ಏನು ಅಂಥದ್ದು ಮಹತ್ವದ ಖಾತೆ ಸಿಕ್ಕಿದೆಯಾ ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಆ ಕುರಿತಂತೆ ಒಂದು ಸಣ್ಣ ವಿವರವನ್ನು ಕೊಡೋದಕ್ಕೆ ವಿಶೇಷ ಕಾರ್ಯಕ್ರಮ. ಎಚ್‌ಡಿಕೆಗೆ ಸಿಕ್ಕ ಖಾತೆ ಮಹತ್ವದ್ದ, ಏನಿದೆ ಅದರಲ್ಲಿ? NDA ಸರ್ಕಾರದಲ್ಲಿ JDS ಮುಖಂಡ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರಿಗೆ ಕ್ಯಾಬಿನೆಟ್ ದರ್ಜೆ ಸಚಿವರಾಗೋದಕ್ಕೆ ಅವಕಾಶ ನೀಡಿದ್ದಾರೆ. ನೀಡಿರುವ ಖಾತೆಯ ಮಹತ್ವದ್ದ, ಏನಿದೆ ಅದರಲ್ಲಿ ಎನ್ನುವುದು ಹಲವರ ಪ್ರಶ್ನೆ. ಕೃಷಿ ಖಾತೆ ಮೇಲೆ ಕಣ್ಣಿಟ್ಟಿದ್ದ HD ಕುಮಾರಸ್ವಾಮಿಗೆ ದೊರಕಿದ್ದು ಉಕ್ಕು ಮತ್ತು ಭಾರೀ ಕೈಗಾರಿಕೆ ಖಾತೆ. ಅದರಲ್ಲಿ ಏನಿದೆ ಅಂತಕ್ಕಂಥ ಒಂದು ಸಣ್ಣ ವಿವರ. 2 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಇರುವ ಉಕ್ಕು ಮತ್ತು ಭಾರೀ ಕೈಗಾರಿಕೆಯ ಖಾತೆ, 2 ಲಕ್ಷ ಕೋಟಿ ಬಜೆಟ್. ಭಾರೀ ಕೈಗಾರಿಕೆಗಳ ಸಚಿವಾಲಯ ಭಾರತದಲ್ಲಿನ ಸರ್ಕಾರಿ ಸಚಿವಾಲಯ ಆಗಿದ್ದು, ದೇಶದ ಭಾರೀ ಕೈಗಾರಿಕೆಗಳ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಕಾರಣವಾಗಿದೆ. ಸಚಿವಾಲಯದ ವ್ಯಾಪ್ತಿ ಮತ್ತು ಜವಾಬ್ದಾರಿಗಳು ಸೇರಿವೆ. ಭಾರೀ ಕೈಗಾರಿಕೆಗಳಿಗೆ ನೀತಿ ರಚನೆ ಮತ್ತು ಅನುಷ್ಠಾನ, ರಕ್ಷಣಾ, ಏರೋಸ್ಪೇಸ್ ಮತ್ತು ಪರಮಾಣು ಶಕ್ತಿಯಂತಹ ಕಾರ್ಯತಂತ್ರದ ಕೈಗಾರಿಕೆಗಳ ಅಭಿವೃದ್ಧಿ, ಯಂತ್ರೋಪಕರಣಗಳು ಮತ್ತು ಭಾರೀ ಯಂತ್ರೋಪಕರಣಗಳು ಸೇರಿದಂತೆ ಬಂಡವಾಳ ಸರಕುಗಳ ವಲಯದ ಪ್ರಚಾರ, ಭಾರೀ ಕೈಗಾರಿಕೆಗಳಲ್ಲಿ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಉತ್ತೇಜನ, ಅದರ ಆಡಳಿತಾತ್ಮಕ ನಿಯಂತ್ರಣದಲ್ಲಿರುವ ಸಾರ್ವಜನಿಕ ವಲಯದ ಉದ್ಯಮಗಳಿಗೆ ಬೆಂಬಲ, ಕೈಗಾರಿಕಾ ಕಾರಿಡಾರ್ಗಳು ಮತ್ತು ಸ್ಮಾರ್ಟ್ ಸಿಟಿಗಳು ಸೇರಿದಂತೆ ಕೈಗಾರಿಕಾ ಬೆಳವಣಿಗೆಗೆ ಮೂಲ ಸೌಕರ್ಯಗಳ ಅಭಿವೃದ್ಧಿ, ಭಾರೀ ಕೈಗಾರಿಕೆಗಳ ವಲಯದಲ್ಲಿ ಮೇಕ್ ಇನ್ ಇಂಡಿಯಾ ಉಪಕ್ರಮದ ಪ್ರಚಾರ, ವಿದೇಶಿ ಹೂಡಿಕೆ ಮತ್ತು ತಂತ್ರಜ್ಞಾನ ಸಹಯೋಗದ ಉತ್ತೇಜನ, ಭಾರೀ ಕೈಗಾರಿಕೆಗಳ ವಲಯಕ್ಕೆ ಕೌಶಲ್ಯ ಮತ್ತು ಮಾನವ ಸಂಪನ್ಮೂಲಗಳ ಅಭಿವೃದ್ಧಿ, ಭಾರೀ ಕೈಗಾರಿಕೆಗಳಲ್ಲಿ ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಸಹಯೋಗ, ಭಾರೀ ಕೈಗಾರಿಕೆಗಳ ಸಚಿವಾಲಯದ ವ್ಯಾಪ್ತಿಯಲ್ಲಿರುವ ಕೆಲವು ಪ್ರಮುಖ ಕೈಗಾರಿಕೆಗಳೂ ಸೇರಿವೆ. ರಕ್ಷಣಾ ಮತ್ತು ಅಂತರಿಕ್ಷಯಾನ, ಪರಮಾಣು ಶಕ್ತಿ, ಬಂಡವಾಳ ಸರಕುಗಳು ಮತ್ತು ಯಂತ್ರೋಪಕರಣಗಳು, ಭಾರೀ ಯಂತ್ರೋಪಕರಣಗಳು ಮತ್ತು ಉಪಕರಣಗಳು, ಆಟೋಮೇಟಿವ್ ಮತ್ತು ಆಟೋ ಘಟಕಗಳು, ಉಕ್ಕು ಮತ್ತು ಅಲ್ಯೂಮಿನಿಯಂ, ಸಿಮೆಂಟ್ ಮತ್ತು ನಿರ್ಮಾಣ ಸಾಮಗ್ರಿಗಳು, ಕೈಗಾರಿಕಾ ಕಾರಿಡಾರ್ಗಳು ಮತ್ತು ಸ್ಮಾರ್ಟ್ ಸಿಟಿಗಳು ಭಾರತ ಕೈಗಾರಿಕಾ ಅಭಿವೃದ್ಧಿ ಬೆಳವಣಿಗೆಯನ್ನು ರೂಪಿಸುವಲ್ಲಿ ಈ ಸಚಿವಾಲಯ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಆ ಹಿನ್ನೆಲೆಯಲ್ಲಿ ರಾಜ್ಯಕ್ಕೆ ಮಹತ್ವದ ಕೊಡುಗೆಯನ್ನು HD Kumaraswamy ನೀಡಬಹುದು ಅಂತ ಅನೇಕರು ಭಾವಿಸಿದ್ದಾರೆ. ಉತ್ತಮವಾಗಿರ್ತಕ್ಕಂತಹ ಖಾತೆ ಸಿಕ್ಕಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಂದ ಉತ್ತಮ ಆಡಳಿತದ ನಿರೀಕ್ಷೆಯನ್ನು ಎಲ್ಲರೂ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಒಂದಷ್ಟು ವ್ಯಂಗ್ಯದ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. 30-36 ಸೀಟನ್ನು MLA seat ತೆಗೆದುಕೊಂಡ್ರೆ ಮುಖ್ಯಮಂತ್ರಿ ಆಗಿಬಿಡ್ತಾರೆ, 2 ಸೀಟ್ ತೆಗೆದುಕೊಂಡ್ಬಿಟ್ರೆ ಕೇಂದ್ರದೊಳಗೆ ಕ್ಯಾಬಿನೆಟ್ ಮಂತ್ರಿ ಆಗ್ತಾರೆ, ಇದೆಲ್ಲ ಹೇಗಪ್ಪ ಯೋಗ ಅನ್ನುವಂತಹ ಮಾತುಗಳನ್ನು ಕೂಡ ಕುಮಾರಸ್ವಾಮಿಯವರ ಬಗ್ಗೆ ಆಡ್ತಾ ಇದ್ದಾರೆ. ಯಾವ ಯೋಗ ಯಾವ ಹೋಮ ಅನ್ನುವಂಥ ಒಂದಷ್ಟು ಮಾತುಗಳು ನಡೀತಾ ಇದೆ. ಅದೇನೇ ಇದ್ದರೂ ಕೂಡ ಕುಮಾರಸ್ವಾಮಿಯವರಿಗೆ ಕೇಂದ್ರ ಸಚಿವರಾಗಿ ಅತ್ಯುತ್ತಮ ಕೆಲಸವನ್ನು ಮಾಡುವ ಮೂಲಕವಾಗಿ ತಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡೋರಿದ್ದಾರೆ. ಅದ್ರ ಜೊತೆಗೆ ಅಲ್ಲಿಂದ ಏನಾರ ಕರ್ನಾಟಕಕ್ಕೆ ಏನಾರು ಅನುಕೂಲವಾಗುತ್ತಾ ಅನ್ನುವಂಥದ್ದನ್ನು ಕೂಡ ಅನೇಕರು ಕಾಯ್ತಾ ಇದ್ದಾರೆ. ಆ ಖಾತೆಯಲ್ಲಿ ಏನಿದೆ ಅನ್ನುವಂಥ ಪೂರ್ಣ ವಿವರಣೆ ನಿಮಗೆ ನೀಡಿದ್ದೇವೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.